ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Rajesh Chams ಮಾತಾಡ್ತಿದ್ದೀನಿ. ಇವತ್ತು ಶ್ರೀರಂಗಪಟ್ಟಣದಲ್ಲಿ ಯಾವ್ಯಾವ ಪ್ಲೇಸ್ ಐತೆ ಅಂತ ತೋರ್ಸೋದಂತ ಹೋಗ್ತಿದೆ. ಅದೇ ರೋಡಲ್ಲಿ ನಮ್ಮೂರಿಂದ ಹೊಳ್ತಿದಂಗೆನೆ ಮಂಜಣ್ಣ ಮತ್ತು ನಾಗೇಂದ್ರಣ್ಣವ್ರು ಸಿಕ್ಕಿದ್ದಾರೆ. ನಮ್ದೊಂದು ವಿಡಿಯೋ ಮಾಡಿ ಅಂದರು. ಪಾಪ ಅವರು ತುಂಬ ಕಮೆಂಟ್ ಆಗ್ತಿದ್ರು, ನಾನು ನೋಡಿರಲಿಲ್ಲ, ಇವಾಗ ನೋಡಿದೆ. ಇನ್ನೇನು ಮಂಜಣ್ಣ ಸಮಾಚಾರ, ಆರಾಮ? ಕೆಲ್ಸಕ್ಕೆ ಹೋಗ್ತಿದ್ದೀರಾ?
ಆರಾಮಪ್ಪ, ಕೆಲ್ಸಕ್ಕೆ ಹೋಗ್ತಾ ಇದೀವಿ ನಾವು. ಬೆಳಿಗ್ಗೆ ಹೊತ್ತಂತ ಒಂದ್ ಕೆಲಸ ಇತ್ತು, ನೋಡ್ಕೊಂಡ್ ಬಂದು ಒಂದ್ ಕೆಲಸ ಮುಗಿಸ್ಕೊಂಡು ಬಂದು ಈಗ ತಿಂಡಿ ಮಾಡ್ಕೊಂಡು ಇನ್ನೊಂದ್ ಕೆಲಸ ನೋಡೋಣ ಅಂತ ಹೋಗ್ತಾ ಇದೀವಿ.
ಹಾಂ,
ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡ್ಬೇಕು ಅಂತ ನಾವು ಅನ್ಕೊಂಡಿದೀವಿ. ಒಳ್ಳೊಳ್ಳೆ ಕೆಲಸ ಮಾಡಿದ್ರೆ ಅವರು ಕೆಲಸ ನೋಡಿ ನಮ್ಗೂ ಒಂದ್ ಒಳ್ಳೆ ರೀತಿಲಿ ಒಳ್ಳೆ ಕೆಲಸ ಕೊಡ್ತಾರೆ.
ದೇವ್ರು ಒಳ್ಳೇದು ಮಾಡಲಿ ಅಣ್ಣ.
ಆ, ಆ, ಅದರಿಂದ ನಾವು ಆ, ಯಾವುದೇ ದುಡ್ಡಿಗಿಂತ ಹೆಚ್ಚಾಗಿ ಮಾನವೀಯತೆ ಮುಖ್ಯ ಬೇಕು, ಕೆಲಸನೂ ಚೆನ್ನಾಗಿರ್ಬೇಕು. ಆ ಇದ್ರ ಮೇಲೆ ಆ, ಒಂದು ಐನೂರು ಹೆಚ್ಚಾಲಿ ಕಮ್ಮಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. Welding work, wood work, cupboard, ಪ್ರತಿಯೊಂದು ಆಲ್ ಇನ್ ವರ್ಕು, ಎಲ್ಲ ವರ್ಕು ಮಾಡ್ತೀವಿ ನಾವು.
ನೋಡಿದ್ರಲ್ಲ ಫ್ರೆಂಡ್, ನಿಮ್ಗೆ ಏನಾದರೂ ಕೆಲಸ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ವಿಡಿಯೋನ ಆದಷ್ಟು. ನಮ್ಮ ನಾಗೇಂದ್ರಣ್ಣವ್ರಿಗೂ, ನಾಗೇಂದ್ರಣ್ಣ ನಿಮ್ಮದೇ ಊರು?
ತುಮ್ಲ.
ತುಮ್ಲಾದವರು. ಓಕೆ ಫ್ರೆಂಡ್ಸ್, ಬಾಯ್. ನಾನು ಸಿಗ್ತೀನಿ ಮತ್ತೆ ಶ್ರೀರಂಗಪಟ್ಟಣದಲ್ಲಿ. ಗೆಂಡೆ ಹೊಸಳ್ಳಿ ಬಿಟ್ಟು ಹೋಗ್ತಾ ಇದ್ದೀನಿ ಇವಾಗ. ಯಾವುದೋ ಬಾಳೆಹಣ್ಣು ಆಟೋ ಹೋಗ್ತಾ ಐತೆ, ಅದ್ರ ಹಿಂದೆಗಡೆನೆ ಹೋಗ್ತಾ ಇದ್ದೀನಿ. ಶ್ರೀರಂಗಪಟ್ಟಣದಲ್ಲಿ ಯಾವ್ಯಾವ ಪ್ಲೇಸ್ ಐತೆ ಅಂತ ಖಂಡಿತವಾಗ್ಲೂ ತೋರಿಸಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ಲೇಸ್ಗಳನ್ನ ತೋರಿಸ್ತೀನಿ. ಯಾವ್ದಾದ್ರು ಮಿಸ್ ಆದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಮಕ್ಳು ಸರ್ಕಲ್ ಹತ್ರ ಹೋಗ್ತಾ ಇದ್ದೀನಿ. ನಾನು ನೂರು ರೂಪಾಯಿ ಪೆಟ್ರೋಲ್ ಹಾಕಿ ಅಣ್ಣ. ಪೆಟ್ರೋಲ್ ಹಾಕ್ಸ್ಕೋತಾ ಇದ್ದೀನಿ ನೂರು ರೂಪಾಯಿಗೆ. ಇನ್ನೂರು ರೂಪಾಯಿ ಹಾಕ್ಸ್ಬೇಕಿತ್ತು, ಕಾಸಿಲ್ಲ, ನೂರು ರೂಪಾಯಿನೇ ಇರೋದು. ಅದರಿಂದ ನೂರು ರೂಪಾಯಿ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ. ಶ್ರೀರಂಗಪಟ್ಟಣಕ್ಕೆ ಹೋಗ್ತಿದ್ದಂಗೆನೆ ಕರಿಘಟ್ಟ ಅಂತ ಸಿಗುತ್ತೆ, ಆ ಜಾಗದಲ್ಲಿ ಹೋಗ್ತಾ ಇದ್ದೀನಿ. ನೋಡೋದ ಸ್ವಲ್ಪ ಮೇಲ್ಗಡೆ ಹೋಗ್ತೀನಿ. ಫುಲ್ ಮೇಲೆ ಅಂತೂ ಹೋಗೋಕ್ಕಾಗಲ್ಲ ಇವಾಗ. ನೆಕ್ಸ್ಟು ಮಿನಿ ಸಂಪದ ಹತ್ರನೂ ಹೋಗ್ಬೇಕು. ಇವಾಗ ಶ್ರೀರಂಗಪಟ್ಟಣದಿಂದ ಮುಂದೆ ಹೋದ್ರೆ ಕರಿಘಟ್ಟ ದೇವಸ್ಥಾನ ಸಿಗುತ್ತಲ್ಲ, ಆ ಕಡೆ ಹೋಗ್ತಾ ಇದೀನಿ ಆ ರೋಡಲ್ಲಿ. ನೋಡಿ ಘಟ್ಟ ಐತೆ, ಮೆಟ್ಲುಗಳು ತೋರಿಸ್ತೀನಿ ಬನ್ನಿ. ಮೆಟ್ಲು ಮೇಲೂ ನಡ್ಕೊಂಡು ಹೋಗ್ಬೋದು. ಮತ್ತೆ ಇದು ಮೈನ್ ರೋಡ್, ಬೈಕ್ ಏನಾದ್ರು ಹೋಗ್ಬೇಕಂದ್ರೆ ಇಲ್ಲಿ. ಈ ಕಡೆ ನೋಡಿ ಮೆಟ್ಲುಗಳೆಲ್ಲ ಐತೆ, ಒಂದ್ ಸಾವಿರ ಇರ್ಬೋದು ಮೆಟ್ಲು. ಅದ್ರ ಮೇಲೆ ಹೋಗಿ ಆರಾಮಾಗಿ ಹೋಗ್ಬೋದು. ಮತ್ತೆ ಕಾವಲಿ ಐತೆ, ಆರಾಮಾಗಿ ಮೀನುಗಳ ಜೊತೆ ಆಟ ಆಡ್ಕೊಂಡು ಹೋಗಿ. ಇಲ್ಲಿ ಮೆಟ್ಲಿದೆ ನೋಡಿ. ಇಲ್ಲೊಂದು ಚಿಕ್ಕ ದೇವಸ್ಥಾನ ಇದೆ, ಇಲ್ಲೇ ದರ್ಶನ ಮಾಡ್ಕೊಬಿಡ್ತೀನಿ. ದೇವ್ರೇ, ಈ ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಒಳ್ಳೇದು ಮಾಡಪ್ಪ ಆಂಜನೇಯ. ನೋಡಿ ಫ್ರೆಂಡ್ಸ್, ಯಾರೋ ಒಬ್ರು ಹೋಗ್ತಾ ಇದಾರೆ ಅಣ್ಣ.
ಸರಿ ಫ್ರೆಂಡ್ಸ್, ಬನ್ನಿ ಮಿನಿಶಾಂಬದಲ್ಲಿ ಸಿಗ್ತೀನಿ. ಮಿನಿಸಾಂಬ ಸೇತುವೆ ಹತ್ರ ಬಂದೆ ನೋಡಿ, ಈ ಕಡೆ ಇದ್ದೀನಿ ನಾನು. ನೋಡಿ, ಅಲ್ಲೇ ಟೆಂಪಲ್ ಕಾಣಿಸ್ತೈತೆ ನೋಡಿ. ಯಾವಾಗ್ಲೂ ಅಲ್ಲಿ ಜನ ಜಾತ್ರೆ ತರ ಇರ್ತಿದ್ರು. ಬಟ್ ಏನಂದ್ರೆ ಇವಾಗ ಮಳೆಗಾಲ ಅಲ್ವಾ, ಸ್ವಲ್ಪ ಕಮ್ಮಿ ಇದಾರೆ. ಮತ್ತೆ ಟೈಮ್ ಬೇರೆ ಇವಾಗ. ನಿಮಿಷಾಂಬ ದೇವಸ್ಥಾನದ ಹತ್ರ ಬಂದೆ. ಈ ಕಡೆ ಕುದುರೆ ಓಡಿಸೋರು ಇದಾರೆ, ಅವ್ರನ್ನ ಕೇಳೋದ. ಅಣ್ಣ, ಎಷ್ಟು ಗಂಟೆಗೆ ಓಪನ್ ಆಗೋದು ದೇವಸ್ಥಾನ? ಆರು ಗಂಟೆಗೆ ಓಪನ್ ಆಗುತ್ತಣ್ಣ. ಈಗ ಓಪನ್ ಇದೆಯಾ ಆಲ್ರೆಡಿ? ಬನ್ನಿ, ದೇವಸ್ಥಾನದ ಕಡೆನೇ ಹೋಗ್ತಾ ಇದ್ದೀನಿ. ಇಲ್ಲೂ ಇದೆ ನೋಡಿ ಕುದುರೆಗಳು ತುಂಬಾನೇ. ದೇವಸ್ಥಾನಕ್ಕೆ ಈ ಕಡೆ ಹೋಗ್ಬೇಕು ಕ್ಯೂ ಅಲ್ಲಿ. ಬೆಳಗ್ಗೆ ಬೆಳಗ್ಗೆ ಅಲ್ವಾ, ಜನಗಳು ಕಮ್ಮಿ ಇದ್ದಾರೆ, ಜಾಸ್ತಿ ಇಲ್ಲ. ವಾರ ಏನು ಇಲ್ಲ ಇಲ್ಲಿ, ಯಾವಾಗಲೂ ಓಪನ್ ಇದು ದೇವಸ್ಥಾನ. ಅಂದ್ರೆ ಅಣ್ಣವ್ರು ಹೇಳಿದ್ರಲ್ಲ ಆರು ಗಂಟೆಗೆ ಓಪನ್ ಆಗುತ್ತೆ ಅಂತ. ನೋಡಿ, ಇಲ್ಲೆಲ್ಲ ಕ್ಯೂ ಖಾಲಿ ಇದೆ. ಇದೇ ದೇವಸ್ಥಾನ, ಒಳಗಡೆ ಹೋಗ್ಲಿಕ್ಕಾಗಲ್ಲ ಇವಾಗ. ಒಂದು ದೇವಸ್ಥಾನ ಓಪನ್ ಇದೆ ಆಲ್ರೆಡಿ. ನೋಡುಗರು, ಒಳಲೆಲ್ಲ ಜನಗಳು ಆಟ ಆಡ್ತಾ ಇದ್ದಾರೆ. ಹೊಳೆಲಿದ್ದಾರೆ ಎಲ್ಲ ಜನಗಳು. ಹೊಳೆಯಲ್ಲಿ ತುಂಬಾನೇ ಜನಗಳಿದ್ದಾರೆ. ಇಲ್ಲಿ ಹೊಳೆ ನೋಡಿ, ಏನ್ ಸಖತ್ತಾಗಿ ಕಾಣಿಸ್ತೈತೆ ಗುರು. ಈ ಕಡೆಯಿಂದಂತೂ ಆಕಾಶ ಮಾತ್ರ ಹೈಲೈಟ್ ಆಗಿ ಕಾಣಿಸ್ತೈತೆ ನೋಡಿ. ತುಂಬಾ ಜನ ಇದ್ದಾರೆ ಇಲ್ಲಿ ನೋಡಿ. ನೀವು ಈ ದೇವಸ್ಥಾನ ನೋಡಿಲ್ಲ ಅಂದ್ರೆ ದಯವಿಟ್ಟು ಬಂದು ನೋಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಪ್ಲೇಸಲ್ಲಿ ಸಿಗ್ತೀನಿ ಬನ್ನಿ. ಶ್ರೀರಂಗಪಟ್ಟಣಕ್ಕೆ ಹೋಗೋದಾಗ ದೇವಸ್ಥಾನದ ಸೈಡ್ ಏನಾದ್ರು ಬಂದ್ರೆ ಇಲ್ಲೆಲ್ಲ ಗುಲ್ಕನ್ನೇ ಫೇಮಸ್ಸು ನೋಡಿ. ಇಲ್ಲೆಲ್ಲ ಗುಲ್ಕನ್ ಸಿಗ್ತದೆ. ಬಂದ್ರೆ ನೀವು ಬಂದು ಟೇಸ್ಟ್ ಮಾಡಿ.
ಶ್ರೀರಂಗಪಟ್ಟಣಕ್ಕೆ ಬಂದು ನಾಷ್ಟ ಮಾಡ್ತಾ ಇದ್ದೀನಿ ರಾಜಣ್ಣ ಹೋಟೆಲ್ಲಿ. ಮಸಾಲೆ ದೋಸೆ ಮತ್ತು ಉದ್ದಿನವಡೆ ತಗೊಂಡು ತಿಂತಾ ಇದ್ದೀನಿ. ನೀವು ನಾಷ್ಟ ಮಾಡಿಲ್ಲ ಅಂದರೆ ದಯವಿಟ್ಟು ನಾಷ್ಟ ಮಾಡಿ ಮತ್ತು ಈ ವಿಡಿಯೋನ ಕೊನೆವರೆಗೂ ನೋಡಿ.
ಕೋಟೆ ಒಳಗಡೆ ಹೋಗ್ತಾ ಇದ್ದೀನಿ.
ಇಲ್ಲಂತೂ ತುಂಬಾನೇ ಮೂವಿಗಳು ತೆಗ್ದಿದ್ದಾರೆ. ಮೇಲ್ಗಡೆ ಹೋಗ್ತಾ ಇದ್ದೀನಿ ಬನ್ನಿ. ಇದು ಶ್ರೀರಂಗಪಟ್ಟಣದ್ದು ಒಳಗಡೆ ಇರೋ ಪ್ಲೇಸ್ ಇದು. ಈ ಥರದ್ದು ಸುಮಾರಿದೆ, ಬಟ್ ಇಲ್ಲಿ ಒಂದು ಬಾವುಟ ಎಲ್ಲ ಕಟ್ಟಿದ್ದಾರೆ. ಬನ್ನಿ ಮೇಲ್ಗಡೆ ಹೋಗೋಣ. ನೋಡಿ, ಈ ಜಾಗದಲ್ಲಿ ನಿಂತ್ಕೊಂಡ್ರೆ ಇಡೀ ಶ್ರೀರಂಗಪಟ್ಟಣನೇ ಕಾಣುತ್ತೆ ಇಲ್ಲಿ. ನೋಡಿ, ಅಲ್ಲಿ ಕಾಣ್ತಾ ಇದಲ್ಲ, ಅದೇ ಕರಿಘಟ್ಟ. ನೋಡಿ, ಇಡೀ ಶ್ರೀರಂಗಪಟ್ಟಣನೇ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಶ್ರೀರಂಗಪಟ್ಟಣ. ಮತ್ತೆ ನಾನು ನಿಂತಿರೋ ಜಾಗದಲ್ಲೇ ಸುಮಾರು ಮೂವಿಗಳು ತೆಗ್ದಿದ್ದಾರೆ. ಯಾವುದು ಅಂತ ನಿಮಗೆ ಗೊತ್ತಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಪ್ಲೇಸ್ಗೆ ಹೋಗೋದಾ ಬನ್ನಿ. ನೋಡಿ ಫ್ರೆಂಡ್ಸ್, ಸಿಂಹಾದ್ರಿ ಸಿಂಹ ಮೂವಿ ಶೂಟ್ ಮಾಡಿರೋದು ಇಲ್ಲೇ. ನೋಡಿ, ಇದು ಶ್ರೀರಂಗಪಟ್ಟಣ ಪ್ಲೇಸೇನೆ. ಇದೇ ಕೋಟೆಲೆ ಸಿಂಹಾದ್ರಿ ಸಿಂಹ ಮೂವಿ ಶೂಟ್ ಮಾಡಿರೋದು. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲೇ ಇದೆ ಇದು ಸುರಂಗ ಮಾರ್ಗ. ಎಲ್ಲ ಇವಾಗ ಮುಚ್ಚೋಗೈತೆ, ಎಲ್ಲ ಹುಲ್ಲೆಲ್ಲ ಬೆಳೆದ್ಬಿಟ್ಟೈತೆ ನೋಡಿ. ಈ ಕಡೆ ಪಟ್ನ ಸುತ್ತ ಒಂದು ರೌಂಡ್ ಐತೆ ಇದು ನೋಡಿ. ಫುಲ್ ಸುರಂಗ ಮಾರ್ಗ ಪಟ್ನ ಸುತ್ತನೂ ಐತೆ ಇದು. ಬನ್ನಿ ಕೋಟೆ ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಮೇಲ್ಗಡೆ ಕಾಣಿಸ್ತೈತಲ್ಲ ಎಲ್ಲ ಯುದ್ಧ ಮಾಡೋದದು ನೋಡಿ. ಅದು ಸುಮ್ಮನೆ ಡೆಮೋ ಇಟ್ಟಿದ್ದಾರೆ ಅಷ್ಟೇ. ಅವಾಗ ಆ ಥರ ಇತ್ತು ಅಂತ ತೋರಿಸ್ತಿದ್ದಾರೆ ನೋಡಿ. ಈ ಕಡೆ ನೋಡಿ, ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ನು ಯಾ ಮೂರು ಧರ್ಮಗಳು ಒಂದೇ ಜಾಗದಲ್ಲಿ ನೋಡಿದೆ. ನೋಡಿ ಎಷ್ಟು ಸಕ್ಕತ್ತಾಗೈತೆ ಅಂತ. ಇವಾಗ ಇಲ್ಲೆಲ್ಲ ಯಾರು ಜಾಸ್ತಿ ಬರ್ತಾ ಇಲ್ಲ ನೋಡಿ. ಇಲ್ಲೆಲ್ಲ ಮೊದಲು ಮುಂಚೆ ಎಲ್ಲ ಬರ್ತಿದ್ರು, ಇವಾಗ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಹುಲ್ಲೆಲ್ಲ ಬೆಳೆದ್ಬಿಟ್ಟೈತೆ, ಇವಾಗೆಲ್ಲ ಜಾಸ್ತಿ ಯಾರು ಬರ್ತಾ ಇಲ್ಲ ಈ ಕಡೆ. ನೋಡಿ ಫ್ರೆಂಡ್ಸ್ ಹೇಗೈತೆ ಅಂತ. ನೀವು ಶ್ರೀರಂಗಪಟ್ಟಣ ಕಡೆ ಬಂದರೆ ದಯವಿಟ್ಟು ಬಂದು ಒಂದ್ಸರಿ ನೋಡಿ, ಚೆನ್ನಾಗೈತೆ. ಮತ್ತು ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಇನ್ನೊಂದು ಕೋಟೆ ಐತೆ ಇಲ್ಲಿ, ಚಿಕ್ಕ ಕೋಟೆ. ಎರಡು ಸೈಡ್ ಐತೆ, ಬಟ್ ಈ ಕಡೆನೂ ಹೋಗ್ಬೋದು, ಆ ಕಡೆಯಿಂದನೂ ಬರ್ಬೋದು, ಮತ್ತು ತಿರ್ಗಿ ಈ ಕಡೆಗೆ ಹೋಗ್ಬೋದು. ನೋಡಿ ಅಲ್ಲೊಂದು ಐತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಬನ್ನಿ, ಇವಾಗ ನೆಕ್ಸ್ಟು ಶ್ರೀರಂಗಪಟ್ಟಣದಲ್ಲಿರುವಂಥ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಹೋಗೋಣ. ದೇವಸ್ಥಾನದ ಹತ್ರ ಬರ್ತಾ ಇದ್ದೀನಿ ನೋಡಿ. ಇಲ್ಲೂ ಕುದುರೆಗಳಿದೆ. ಈ ಕಡೆ ಏನಾದ್ರು ಬಂದ್ರೆ ಒಳ್ಳೊಳ್ಳೆ ಪ್ಲೇಸ್ಗಳೈತೆ, ಬನ್ನಿ ಶ್ರೀರಂಗಪಟ್ಟಣದಲ್ಲಿ. ರಂಗಸ್ವಾಮಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಬಟ್ ಈಚೆಯಿಂದನೇ ತೋರಿಸ್ತೀನಿ ನೋಡಿ. ದೇವಸ್ಥಾನ ತೋರಿಸ್ತೀನಿ ಅಷ್ಟೇ, ಬಟ್ ಒಳಗಡೆ ಹೋಗೋಕ್ಕಾಗಲ್ಲ, ಇವಾಗ ಹೋಗಲ್ಲ ನಾನು. ಹತ್ರ ಗಂಟೆನೂ ಹೋಗ್ತೀನಿ ಬನ್ನಿ, ಹಂಗೆಲ್ಲ ಕ್ಲೋಸ್ ಆಗೈತೆ ದೇವಸ್ಥಾನ, ಕ್ಲೋಸ್ ಆಗೈತೆ ಇವಾಗ. ಬೆಳಿಗ್ಗೆ ಟೈಮ್ ಮಾತ್ರ ಓಪನ್ ಇರೋದು, ಇವಾಗೆಲ್ಲ ಕ್ಲೋಸ್ ಆಗ್ಬಿಟ್ಟೈತೆ. ನೋಡಿ ಟೆಂಪಲ್ ಹೇಗೈತೆ ಅಂತ. ದೇವ್ರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಇದೇ ರಂಗಸ್ವಾಮಿ ದೇವಸ್ಥಾನ. ಬನ್ನಿ ನೆಕ್ಸ್ಟ್ ಹಂಗೆ ಹೋಗ್ಬಿಡೋದ. ನೆಕ್ಸ್ಟ್ ಇವಾಗ ಗೋಲ್ ಗುಂಬಸ್ಸು, ಅದಾದ್ಮೇಲೆ ಕೂಡಲ ಸಂಗಮದ ಹತ್ರ ಹೋಗ್ಬಿಡೋದ. ಮತ್ತೆ ಎಲ್ಲ ಸಿಗ್ತೀನಿ ಬನ್ನಿ. ನೋಡಿ ಇಲ್ಲಿ ಈ ಪಾರ್ಕ್ ಕಾಣಿಸ್ತೈತಲ್ಲ ನೋಡಿ, ಇಲ್ಲೇ ಮೊದಲು ಟಿಪ್ಪುದು ಕೋಟೆ, ದೊಡ್ಡ ಕೋಟೆ ಇದ್ದಿದ್ದು, ಇವಾಗೆಲ್ಲ ಡೆಮಾಲಿಸ್ ಆಗ್ಬಿಟ್ಟೈತೆ ನೋಡಿ. ಈ ಕಡೆ ಎಲ್ಲ ನೋಡಿ, ಆ ಕಡೆ ಹೋದ್ರೆ ಹೊಳೆ ಇದೆ ನೋಡಿ. ಇಲ್ಲೊಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಐತೆ ನೋಡಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಬೋರ್ಡ್ ಕಾಣಿಸ್ತೈತೆ ನೋಡಿ. ಇದರಿಂದ ಸ್ವಲ್ಪ ಆ ಕಡೆ ಹೋಗ್ಬೇಕು, ಅಲ್ಲೇ ಕಾಣಿಸ್ತೈತೆ ನೋಡಿ ಅಯ್ಯಪ್ಪ ಸ್ವಾಮಿ. ನೋಡಿ ಸುಮಾರು ಕೋಟೆ ಇದೆ ಇಲ್ಲಿ ನೋಡಿ. ನೋಡಿ ಎಲ್ಲೊಂದು ಕೋಟೆ ಚಿಕ್ಕ ಚಿಕ್ಕದು ಸುಮಾರು.
ನೋಡಿ, ಇದೇ ಟಿಪ್ಪು ಸುಲ್ತಾನ್ ಗೋರಿ ಹೇಗೈತೆ ಅಂತ ನೋಡಿ.
ನೋಡಿ ನಾನು ಪಟ್ಟಣ ಸುತ್ತ ಒಂದು ರೌಂಡ್ ಐತೆ ಅನ್ನಲ್ಲ ಸುರಂಗ ಮಾರ್ಗ ಈ ಕಡೆನೆ ನೋಡಿ, ಇಲ್ಲೂ ಐತೆ ನೋಡಿ. ಈ ಕಡೆ ಪ್ಲೇಸ್ ನೋಡಿ, ಇಲ್ಲಿ ಸಂತೆ ಎಲ್ಲ ನಡೆಯುತ್ತೆ. ಇಲ್ಲೂ ಹೋಗೈತೆ ಸುರಂಗ ಮಾರ್ಗ. ಇದೇ ಪಟ್ಟಣದಿಂದ ಒಂದು ರೌಂಡ್ ಇರೋದು ನೋಡಿ. ಇದು ಶ್ರೀರಂಗಪಟ್ಟಣದಲ್ಲಿರುವಂತ ಒಂದು ಸೇತುವೆ. ಈ ಸೇತುವೆ ಹತ್ರ ಒಂದು ಮೂವಿ, ಸುಮಾರು ಮೂವಿನೇ ಶೂಟ್ ಮಾಡಿದ್ದಾರೆ. ಯಾವ ಮೂವಿ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಶರಣ್ ಸರ್ದು ಒಂದು ಮೂವಿ ಶೂಟ್ ಮಾಡಿದ್ದಾರೆ, ಅಧ್ಯಕ್ಷ ಮೂವಿ. ಮತ್ತೆ ಇನ್ನೂ ಸುಮಾರು ಶೂಟ್ ಮಾಡಿದ್ದಾರೆ. ಯಾವುದು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡಿ ಈ ಕಡೆ ಹೊಳೆನೂ ಅದೇ ಅಷ್ಟು ಸವಾಲಾಗ್ಬೇಕು ನೋಡಿ. ಅದೇ ಮೈಸೂರು ಬೆಂಗಳೂರು ಹೈವೇ, ಬಟ್ ಹಳೇದು ಅದು. ಹೊಸ ಹೈವೇ ಆ ಕಡೆ ಹೇಗೈತೆ ಇದು. ಇವಾಗ ಸಿಂಪಲ್, ಜಾಸ್ತಿ ಏನು ಗಾಡಿ ಓಡಾಡ್ತಾ ಇಲ್ಲ. ಆ ಕಡೆ ಇನ್ನೂ ಬೈಪಾಸ್ ರೋಡ್ ಆ ಕಡೆ ಐತೆ. ಶ್ರೀರಂಗಪಟ್ಟಣದಲ್ಲಿರುವಂಥ ಇನ್ನೊಂದು ಪ್ಲೇಸ್ ಯಾವ್ದಪ್ಪ ಅಂದರೆ ದರ್ಯಾ ದೌಲತ್ತು. ನೋಡಿ ಇದು ಸಕ್ಕದಾಗೈತೆ ಗುರು ಪ್ಲೇಸು. ನೋಡಿ ಫೋಟೋ ಶೂಟ್ ಮಾಡೋಕ್ಕಂತೂ ಅದ್ದೂರಿ ಪ್ಲೇಸ್ ಇದು. ನೋಡಿ ಏನು ಸಕ್ಕದಾಗೈತೆ ಅಂತ.
ಇದಾದಮೇಲೆ ನೆಕ್ಸ್ಟು ಗೋಲ್ ಗುಂಬಸ್ಸು, ಅದಾದಮೇಲೆ ಕೂಡಲ ಸಂಗಮದ ಹತ್ರ ಹೋಗ್ಬಿಡೋಣ ಬನ್ನಿ, ಅಲ್ಲಿ ಸಿಗ್ತೀನಿ. ಮಧ್ಯೆ ಯಾವ್ದಾದ್ರು ಪ್ಲೇಸ್ ಸಿಕ್ಕಿದ್ರೆ ಅದನ್ನು ತೋರ್ಸ್ಕೊ ತೋರಿಸ್ಕೊಂಡು ಹೋಗ್ತೀನಿ. ಟ್ರೈನ್ ಆಟ ಆಡ್ತಾ ಇದ್ದಾರೆ ನೋಡಿ. ಇದೇನೆ ಗುಂಬಸ್ಸು. ಇದು ದರ್ಯಾ ದೌಲತ್ ಸ ಥರನೇ ಸೇಮ್ ಇರೋದು, ಬಟ್ ಚೇಂಜ್ ಅಷ್ಟೇ. ದರ್ಯಾ ದೌಲತಿಂದ ಒಂದೆರಡು ಕಿಲೋಮೀಟ್ರ್ ಮುಂದೆ ಬಂದರೆ ಸಿಗುತ್ತೆ ಇದು. ನೋಡಿ, ಇದು ಫೋಟೋ ಶೂಟ್ಗಂತೂ ಅದ್ದೂರಿ ಪ್ಲೇಸು. ನೋಡುಗರು ಅಲ್ಲೇ ಐತೆ, ಎಲ್ಲ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ಮುಂದೆ ಹೋಗಲ್ಲ, ಮಳೆ ಬರ್ತೈತೆ, ಅದರಿಂದ ಹಿಂದೆನೇ ಈ ಕಡೆ ಬಂದ್ಬಿಡ್ತೇನೆ. ನೆಕ್ಸ್ಟು ಕೂಡಲ ಸಂಗಮದ ಹತ್ರ ಹೋಗೋಣ. ಇಲ್ಲಿಂದನೂ ಐತೆ ನೋಡಿ, ಇದೇ ಎಂಟ್ರಿ. ಇವಾಗ ಎಕ್ಸಿಟ್ ಆಗ್ತಾ ಇದ್ದೀನಿ. ಇಲ್ಲೊಬ್ರು ಅಣ್ಣ ಇದ್ದಾರೆ, ಕೇಳಿ ನೋಡೋದ ಇರಿ ಏನಂತಾರೆ ಅಣ್ಣ ಅಂತ. ಅಣ್ಣ, ಸಂಗಮ ಎಲ್ಲಣ್ಣ ಇರೋದು?
ಅಪ್ಪ ಮುಂದೆ ಹೋಗ್ಬೇಕು,
ಮುಂದೆ ಹೋಗ್ಬೇಕಣ್ಣ. ನಿಮ್ದೇ ಊರಣ್ಣ?
ಇಲ್ಲೇ ಗಂಜಾಮದವ್ರೆ.
ಎಲ್ಲಿ ಅಣ್ಣ ಹೊಳೆ ಎಲ್ಲ ಒಂದೇ ತಾವ ಸೇರುತ್ತೆ?
ಮೇಲ್ಕೋಟೆ ಕಡೆಯಿಂದ ಎರಡು ನದಿ ಬರ್ತದೆ, ಶ್ರೀರಂಗ ಇದು ಕಾವೇರಿ ನದಿ ಒಂದು, ಒಂದು ಆ ಕಡೆ ಮೇಲ್ಕೋಟೆ ಸೈಡಿಂದ ಒಂದು ನದಿ, ಆ ಕಡೆಯಿಂದ ಎರಡು ನದಿ, ಈ ಕಡೆಯಿಂದ ಒಂದು ನದಿ.
ಹಾಂ ಹಾಂ ಹಾಂ. ನೋಡೋರಲ್ಲ ಫ್ರೆಂಡ್ಸ್, ಅಣ್ಣವ್ರನ್ನ ಮಾತಾಡಿಸ್ದೆ, ಮತ್ತೆ ಅಲ್ಲಿ ಕೂಡಲ ಸಂಗಮದ ಹತ್ರ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇದೇ ಕೂಡಲ ಸಂಗಮ.
ಏನೋ
ಇಲ್ಲಿ ಗೌಡ್ರು ಇದ್ದಾರೆ. ಗೌಡ್ರ, ನಿಮ್ಮ ಹೆಸರು?
ಮಾದೇವ
ಮಾದೇವಣ್ಣ ಅವರು ಇದ್ದಾರೆ, ಅವ್ರನ್ನ ಕೇಳೋದ. ಗೌಡ್ರ, ಇಲ್ಲೆಲ್ಲ ಪೂಜೆ ಮಾಡ್ತಾರಲ್ಲ, ಏನಕ್ಕೆ?
ಅಸ್ಥಿ ಬಿಡ್ತಾರೆ, ಆಮೇಲೆ ತರ್ಪಣ ಬಿಡ್ತಾರೆ.
ಹಾ ಹಾ
ದೇವರು ಮೂರು ಸಂಗಮ ಆಯ್ತದೆ ಅಂದ್ಬಿಟ್ಟು ದೇವರ ಸ್ಥಾಪನೆ ಮಾಡಿಬಿಟ್ಟು ತಗೊಂಡೋಗ್ತಾರೆ.
ಹಾ
ಮತ್ತು ದೇವ್ರ ಸ್ಥಾಪನೆ ಮಾಡೋಕ್ಕೆ ನೀರು ತಗೊಂಡೋಗ್ತಾರೆ ಇಲ್ಲಿ.
ಹಾ.
ಆಮೇಲೆ ಟೂರಿಸ್ಟ್ ಪ್ಲೇಸು, ಸ್ನಾನ ಮಾಡೋರು ಬರ್ತಾರೆ.
ಅಲ್ಲಿ ಶ್ರೀರಂಗಪಟ್ಟಣದ ಹತ್ರ ಸುತ್ತ ಹೊಳೆ ಬರುತ್ತಲ್ಲ, ಅದೆಲ್ಲ ಇಲ್ಲೇ ಒಂದೇ ತವ ಇಲ್ಲೇನಾಗೋದು?
ಅಲ್ಲಿ ಇಲ್ಲಿ ಒಂದೇ ತಾವು ಆಗೋದು, ಸಿಂಗಲ್ಲು.
ಓ, ಅಲ್ಲೆಲ್ಲ ಬರೋದು ಸುತ್ತ. ಹಾ.
ಇಲ್ಲಿ ಮೂರು ಸೇರ್ತವೆ.
ಓ, ಎಲ್ಲ ಮ- ಬಂದು ಇಲ್ಲೇ ಸೇರೋದು, ಅದಕ್ಕೆ ಇದನ್ನ ಕೂಡಲ ಸಂಗಮ ಅನ್ನೋದಾ?
ಹೌದು, ಸಂಗಮ ಅಂತ ಅನ್ನೋದು.
ಹಾ ಹಾ ಹಾ, ಎರಡು ಇಲ್ಲೇ.
ಕಾವೇರಿ ಲೋಕಪಾವನಿ ಎರಡು ಇಲ್ಲೇನೆ. ಇಲ್ಲಿಂದ ಮುಂದಕ್ಕೆ ಹೋದರೆ ನರಸೀಪುರ, ಕಾವೇರಿ ಕಪಿಲ.
ಹಾ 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 ಗೌಡ್ರೆ.
ಅಲ್ಲಿಂದ ಕೆಳಕ್ಕೆ ಹೋದರೆ ಮೇಕೆದಾಟು ಅಂತವು, ಕಾವೇರಿ ಅರ್ಕಾವತಿ, ಮೇಕೆದಾಟು,
ಹಾ ಹಾ. ನೋಡೋರಲ್ಲ ಫ್ರೆಂಡ್ಸ್, ನೋಡೋರಲ್ಲ ಫ್ರೆಂಡ್ಸ್, ಇವಾಗ ನಮ್ಮ ಗೌಡ್ರು ಹೇಳಿದ್ದಾರೆ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.
ತಮಿಳ್ನಾಡು ಕೊನೆ.
ಮತ್ತೆ ಇದೆಲ್ಲ ನೋಡಿರೋ ಪ್ಲೇಸ್ ಎಲ್ವಾ ಗುರು, ನೀ ಏನು ಗುರು ಹೊಸ್ದಾಗಿ ಹೇಳ್ತಾ ಇದೀಯ ಅಂತ ನೀವು ಹೇಳ್ಬೋದು. ಆದರೂ ಕೂಡ ನೀವು ನೋಡಿಲ್ದವ್ರಿಗೆ ದಯವಿಟ್ಟು ಶೇರ್ ಮಾಡಿ ಈ ವಿಡಿಯೋನ.
ಹೌದು.
ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.